ಸ್ನೇಹಿತರೆ, ನೀವು ಸಕಲೇಶ್ಪುರದ ಬಿ ಎಂ ರಸ್ತೆ ಅಕ್ಕಪಕ್ಕ ನೋಡ್ತಿರ್ಬೋದು. ಚಿತ್ರದುರ್ಗ ಕಡೆಯಿಂದ ಬಂದು ರೈತರೇ ನೇರವಾಗಿ ತಮ್ಮ ಗಾಡಿಗಳಲ್ಲಿ ಬಂದು ಕಡಿಮೆ ರೇಟಿಗೆ ಮೆಣಸಿನಕಾಯಿ ಗುಂಟೂರು, ಇನ್ಯಾವ್ದಿದೆ,
ಗುಂಟೂರು, ಬ್ಯಾಡಗಿ.
ಹಾಂ ಬ್ಯಾಡಗಿ, ಗುಂಟೂರು ಇವೆಲ್ಲ ಮೆಣಸಿನಕಾಯಿನ ಮಾರ್ತಾ ಇದ್ದಾರೆ. ನೇರವಾಗಿ ರೈತರೇ ಬಂದು ಮಾರ್ತಾ ಇರೋದ್ರಿಂದ ಮಧ್ಯವರ್ತಿಗಳ ಹಾವಳಿ ಇದರಲ್ಲಿ ತಪ್ಪಿದೆ. ಹಾಗಾಗಿ ಗ್ರಾಹಕರಿಗೆ ಕೂಡ ಕಡಿಮೆ ದರದಲ್ಲಿ ಮೆಣಸಿನಕಾಯಿ ಸಿಗ್ತಾ ಇದೆ. ಇವರು ನೇರವಾಗಿ ಮಾರ ಮಾರಾಟ ಮಾಡಬೇಕು ಅಂದರೆ ಮಧ್ಯವರ್ತಿಗಳು ಇವರಿಂದ ಇನ್ನೂ ಕಡಿಮೆಗೆ ತಗೊಂಡು ಅಲ್ಲಿಂದ ರಿಟೇಲರಿಗೆ ಕೊಟ್ಟು ಜಾಸ್ತಿ ಬೆಲೆಗೆ ಗ್ರಾಹಕರಿಗೆ ಮಾರ್ತಾರೆ. ಮಾರ್ಕೆಟ್ ಮಾರುಕಟ್ಟೆನಲ್ಲಿ ಐನೂರು ನಾನ್ನೂರು ರೂಪಾಯಿಗೆ ಮಾರ್ತಾ ಇರ್ತಕ್ಕಂಥ ಮೆಣಸಿನಕಾಯಿನ ರೈತರು ನೇರವಾಗಿ ಬಂದು ಇನ್ನೂರು, ನೂರೆಂಬತ್ತು, ಮುನ್ನೂರು ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿದರೆ ಸಕಲೇಶ್ಪುರದಲ್ಲಿ ಯಾರೋ ಕೆಲವರು ಬಂದ್ಬಿಟ್ಟು ವರ್ತಕರು ನಾವು ನೀವು ಮಾರಾಟ ಮಾಡಬೇಡಿ ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಹಿತಿ ಬಂದಿದೆ. ಯಾರೋ ಪುರಸಭೆಯವರು ಬಂದ್ಬಿಟ್ಟು ನಮಗೆ ಇಲ್ಲಿ ನಾಳೆಯಿಂದ ನೀವು ಮಾರಬೇಡಿ ಅಂತ ಹೇಳಿದ್ದಾರೆ ಅಂತ ಪಾಪ ರೈತರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿ ಎಲ್ಲರ ಮುಂದೆ ಹೇಳ್ತಾ ಇದ್ದೀವಿ, ನೀವು ರೈತರು ನೇರವಾಗಿ ತಂದು ಮಾರಾಟ ಮಾಡೋದಕ್ಕೆ ಈ ದೇಶದಲ್ಲಿ ಎಲ್ಲ ಕಡೆನೂ ನಿಮಗೆ ರೈಟ್ಸ್ ಇದೆ. ಎಲ್ಲಿ ಬೇಕಾದ್ರೆ ನೀವು ಮಾರಾಟ ಮಾಡಿ. ಇಲ್ಲಿ ಪುರಸಭೆಯವರಾಗಲಿ ಯಾರೇ ಬಂದು ಕೇಳಿದ್ರು ನಮ್ಮ ಗಮನಕ್ಕೆ ತಗೊಬನ್ನಿ. ಇಲ್ಲಿ ಬಂದ್ಬಿಟ್ಟು ಮಾರಾಟ ಮಾಡಿ ನಿಮ್ ನೀವು ಮಾಡಿದ್ರೆ ನಮಗೆ ಲಾಸ್ ಆಗ್ತಾ ಇದೆ ಅಂತೇಳಿ ಅಂಗಡಿಯವ್ರು ಬಂದು ಹೇಳ್ತಾರೆ ಅಂತ ಅಂಗಡಿಯವ್ರಿಗೆ ಯಾವುದೇ ರೈಟ್ಸ್ ಇಲ್ಲ ಬಂದು ಕೇಳೋದಕ್ಕಿಲ್ಲಿ. ಯಾರಾದರೂ ಬಂದು ಗಲಾಟೆ ಮಾಡಿದರೆ, ಯಾರಾದರೂ ಬಂದು ಕೇಳಿದರೆ ನೀವು ಸ್ಥಳೀಯವಾಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡಿ. ಯಾರಿಗೂ ಕೂಡ ನಿಮ್ಮನ್ನು ಹೇಳ್ಸೋ ಅಂತ ಇದಿಲ್ಲ, ಇಲ್ಲಿ ರೈಟ್ಸ್ ಇಲ್ಲ. ಹಾಗಾಗಿ ಸಾರ್ವಜನಿಕರು ಈ ಬಗ್ಗೆ ನೀವು ಯಾರೇ ಬಂದು ಇಲ್ಲಿ ಇವರು ವ್ಯಾಪಾರ ಮಾಡ್ತಿರ್ಬೇಕಾದ್ರೆ ಯಾರಾದರೂ ಕಿರಿಕ್ ಮಾಡಿದರೆ ನೀವು ನೋಡಿದವರು ಇವರಿಗೆ ರೈತರುಗಳಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ ಈ ಮೂಲಕ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀವಿ. ನೀವು ಎಲ್ಲಿಂದ ಬಂದಿರೋದು ಸರ್?
ಚಿತ್ರದುರ್ಗ.
ಚಿತ್ರದುರ್ಗದಿಂದಲ್ಲ? ಹಾಂ, ಗಾಡಿಯಿಂದ ಮಾರ್ತಾ ಇದ್ದೀರಾ. ಈಗ ನಿಮಗೆ ನೇರವಾಗಿ ಬಂದು ಮಾರ್ತಿರೋದ್ರಿಂದ ನಿಮಗೆ ಸ್ವಲ್ಪ ಲಾಭ ಇದೆ.
ಹೆಂಗಣ್ಣ?
ಈಗ ನೇರವಾಗಿ ಬಂದು ಮಾರಾಟ ಮಾಡ್ತಾ ಇದ್ದೀರಿ ಇಲ್ಲಿಂದ ಅಲ್ವಾ? ಈಗ ನಿಮಗೆ ಇನ್ನೂ ಕಡಿಮೆ ಕೇಳ್ತಾರೆ ಬಂದ್ಬಿಟ್ಟು ಮಧ್ಯವರ್ತಿಗಳಲ್ವಾ?
ಕಡಿಮೆ ಅಷ್ಟೇ. ಹೆಂಗೆ?
ಹಾಗಾಗಿ ರೈತರುಗಳಿಗೆ ನೇರವಾಗಿ ಗ್ರಾಹಕರಿಗೆ ಹೋಗ್ತಾ ಇರೋದ್ರಿಂದ ಗ್ರಾಹಕರಿಗೂ ಕೂಡ ಕಡಿಮೆ ದರದಲ್ಲಿ ಇವತ್ತು ಮೆಣಸಿನಕಾಯಿ ಸಿಗ್ತಾ ಇದೆ.
ಇನ್ನೂರು ರೂಪಾಯಿ ಅದು ಇನ್ನೂರ ಐವತ್ತು
ನೋಡಿ, ಇಲ್ಲೆಲ್ಲ ಜನ ಬಂದು ನಿಂತ್ಕೊಂಡು ತಗೊಳ್ತಾ ಇದ್ದಾರೆ. ಇವರಿಗೆ ಯಾರು ಕೂಡ ತೊಂದರೆ ಕೂಡ ಕೊಡೋದು.
ಕೊಡ್ತೀನಿ, ಇದು ಕೊಡಕ್ಕಲ್ಲ. ಇಲ್ಲ ಅಣ್ಣ, ಅದೇ ಇಪ್ಪತ್ತು ರೂಪಾಯಿ ಸುಮ್ಮನೆ ಕೊಡ್ತಾ ಇದ್ದೀನಿ ನಾನು.
ನೋಡಿ, ಇಲ್ಲಿ ಬಿ ಎಂ ರಸ್ತೆ ಸೈಡ್ ಮಾರಾಟ ಮಾಡ್ತಿದ್ದಾರೆ. ಯಾರು ಇದರಿಂದ ಯಾರಿಗೂ ತೊಂದರೆ ಏನಾಗಿಲ್ಲ. ಇಲ್ಲಿ ಯಾರೋ ಮದ್ ವರ್ತಕರು ಬಂದ್ಬಿಟ್ಟು ನೀವು ಇಲ್ಲಿ ಮಾರೋದ್ರೆ ನಮಗೆ ಲಾಸ್ ಆಗ್ತಾ ಇದೆ ಅಂತ ಹೇಳಿ ಗಲಾಟೆ ಮಾಡ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ. ಮತ್ತೆ ಯಾರೋ ಪುರಸಭೆ ಅಧ್ಯಕ್ಷರು ಅಂತ ಹೇಳಿ ಬಂದಿದ್ರಂತೆ. ಯಾವ ಅಧ್ಯಕ್ಷರು ಅನ್ನೋದು ಗೊತ್ತಿಲ್ಲ. ಪುರಸಭೆಗೆ ಯಾರು ಅಧ್ಯಕ್ಷ ಇಲ್ಲ. ಈಗ ಆಡಳಿತ ಅಧಿಕಾರಿ, ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಮೇಡಮ್ ಇದ್ದಾರೆ. ಪುರಸಭೆಗೆ ಇನ್ನೂ ಅಧ್ಯಕ್ಷರು ಯಾರು ಇಲ್ಲ. ಇಲ್ಲಿ ಸುಮ್ಮನೆ ಬಂದ್ಬಿಟ್ಟು ಪಾಪದವರಿಗೆ ಇಲ್ಲಿ ಹೇಳ್ಸ ಅಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಇವರಿಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಬೇಕು. ವ್ಯಾಪಾರ ಮಾಡಲಿ ಇವರು. ರೈತರು ನೇರವಾಗಿ ತಗೊಬಂದು ಗ್ರಾಹಕರಿಗೆ ಮಾರಾಟ ಮಾಡೋದ್ರಿಂದ ರೈತರಿಗೂ ಉಪಯೋಗ ಆಗ್ತಾ ಇದೆ, ಗ್ರಾಹಕರಿಗೂ ಉಪಯೋಗ ಆಗ್ತಾ ಇದೆ. ಇವರಿಗೆ ಸಪೋರ್ಟ್ ಮಾಡಬೇಕು ಸಕಲೇಶ್ಪುರದ ಜನ ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ.